ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ಏನು ಗೊತ್ತಾ ಸ್ನೇಹಿತರೆ, ಇಲ್ಲಿ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಇದೆ ಅಂದ್ಕೊಳ್ಳಿ. ಯಾರು ಕೇಳಿದ್ರು ಕೂಡ ಸರಿಯಾದಂಥ ಮೇನ್ ಟೆಂಪಲ್ ಯಾವುದು ಅಂತ ಯಾರೂ ಹೇಳ್ತಿಲ್ಲ. ಇಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಫ್ಲ್ಯಾಗ್ ಎಲ್ಲ ಹಾಕಿದೆ, ಇದು ಇರ್ಬೋದು ಅಂತ ನಾವು ಅಂದ್ಕೊಂಡ್ವಿ. ಇವಾಗ ಜಸ್ಟ್ ಒಬ್ಬರು ಬಂದರು ಟಿಬೇಟಿಯನ್ ಅವರು, ಅವ್ರನ್ನ ಕೇಳಿದರೆ ಈ ಸೈಡಲ್ಲಿ ಈ ಡೈರೆಕ್ಷನಲ್ಲಿ ಹೋಗಿ ಅಂತ ಹೇಳ್ತಿದ್ದಾರೆ. ಗಾಡಿ ಇಲ್ಲಿ ಪಾರ್ಕ್ ಮಾಡಿದ್ದೀನಿ ಸದ್ಯಕ್ಕೆ, ನೋಡೋಣ ಅಲ್ಲಿವರೆಗೂ ಹಾಗೆ ಮುಂದೆ ಹೋಗ್ಬಿಟ್ಟು ಬರ್ತೀನಿ. ಅಲ್ಲಿ ಏನಾದರೂ ಇದ್ದರೆ ನೋಡ್ಕೊಂಬರುವ, ಇಲ್ಲ ಅನ್ನೋದಾದರೆ ಮತ್ತೆ ವಾಪಸ್ ಬಂದು ಬೇರೆ ಕಡೆಗೆ ಹೋಗ್ಬೇಕಾಗತ್ತೆ. ಸೊ ಬನ್ನಿ ನೋಡೋಣ, ಹಿಂಗೆ ಹೋಗ್ತಾ ಇರೋಣ ಸ್ವಲ್ಪ ಮುಂದೆ. ಕೊನೆಗೂ ಟೆಂಪಲ್ ಸಿಕ್ತು ಅಂದ್ಕೊಳ್ಳಿ ಸ್ನೇಹಿತರೆ. ಎಲ್ಲಿ ಅನ್ನೋದಾದರೆ ನಾವೇನು ಕೆಫೆನಲ್ಲಿ ಮೋಮೋಸ್ ತಿಂದ್ವಿ ಗೊತ್ತಾ, ಅದರ ಪಕ್ಕದ ರೋಡು ಸ್ಟ್ರೈಟಾಗಿ ಹಾಗೆ ಹೋಗಬೇಕು. ಅಲ್ಲೇ ನಿಮಗೆ ಪಕ್ಕದಲ್ಲಿನೇ ಟೆಂಪಲ್ ಕಣ್ಮುಂದೆ ಕಾಣಿಸುತ್ತೆ ಅಂದ್ಕೊಳ್ಳಿ. ಬಟ್ ಓಪನ್ ಇದೇನೋ ಇಲ್ವೋ ಗೊತ್ತಿಲ್ಲ. ಸೊ ನೋಡುವ, ಟ್ರೈ ಮಾಡುವ, ಹೋಗೋದಂತೂ ಹೋಗುವ, ಓಪನ್ ಇದ್ದರೆ ನೋಡಿಕೊಂಡು ಬರುವ, ಇಲ್ಲ ಅನ್ನೋದಾದರೆ ಏನು ಮಾಡೋಕ್ಕಾಗಲ್ಲ ಗುರು ಅಂದ್ಕೊಂಡು ವಾಪಸ್ಸು ಬರುವ. ಸೊ ಇದೊಂದು ಪಾರ್ಕಿಂಗ್ ಜಾಗ ಆಗಿರುತ್ತೆ. ಇಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಇಲ್ಲಿಂದ ಒಳಗಡೆ ಹೋಗ್ಬಿಟ್ಟು ಬನ್ನಿ, ಒಳಗಡೆ ಹೋಗ್ಬಿಟ್ಟು ಸಿಗ್ತೀನಿ ಅಂತ ನಿಮಗೆ. ನೋಡಿ ಸ್ನೇಹಿತರೆ, ಇದೇ ಒಂದು ಟೆಂಪಲ್ ಆಗಿರುತ್ತೆ. ಸೊ ಒಳಗಡೆ ಬರ್ತಾ ಇದ್ದಾಗೆ ಈ ಥರ ಇದೆ ಅಂದ್ಕೊಳ್ಳಿ. ಸೊ ಈ ಥರ ಒಂದು ಒಳಗಡೆ ಬಂದ ತಕ್ಷಣ ಆರ್ಚ್ ಸಿಗುತ್ತೆ. ಹಿಂಗೆ ಒಳಗಡೆ ಬಂದರೆ ಇಲ್ಲಿ ಮುಂದ್ಗಡೆ ನಿಮ್ಗೆ ಏನು ಕಾಣಿಸ್ತಿದೆ ಗೊತ್ತಾ, ಇದೇ ಒಂದು ಟೆಂಪಲ್ ಆಗಿರುತ್ತೆ ಅಂದ್ಕೊಳ್ಳಿ. ಸೊ ಒಳಗಡೆಗೆ ಅಲೋ ಇದೇನೋ ಇಲ್ಲೋ ಗೊತ್ತಿಲ್ಲ, ಕ್ಯಾಮ್ರಾ ನೋಡೋಣ, ಸುಮ್ಮನೆ ಹೋಗ್ಬಿಟ್ಟಂತೂ ಬರ್ತೀನಿ. ಅಲೋ ಇದ್ದರೆ ಅಲ್ಲಿ ಶೂಟ್ ಮಾಡುವ, ಇಲ್ಲ ಅನ್ನೋದಾದರೆ ಹಾಗೆ ವಾಪಸ್ ಬರುವ. ಸೊ ಅಲ್ಲಿ ಮುಂದೆ ಹೋಗ್ಬಿಟ್ಟು ಸಿಗ್ತೀನಿ ಅಂತ ಬನ್ನಿ ನಿಮ್ಗೆ. ಹಂಗೆ ಹೊರಗಡೆಯಿಂದ ನೋಡಿ ಈ ಥರ ಒಂದು ವ್ಯೂ ಇದೆ ಅಂದ್ಕೊಳ್ಳಿ. ಸಖತ್ ಕ್ರೇಜಿಯಾಗಿದೆ ಗುರು, ಕ್ರೇಜಿಯಾಗಿಯೇ ಮಾಡ್ಕೊಂಡಿದ್ದಾರೆ ಇವರೆಲ್ಲ. ಫ್ಲ್ಯಾಗ್ಗಳು ನೋಡ್ಬೋದು, ಅವ್ರದ್ದೆಲ್ಲ ಯಾವ ಥರ ಹಾಕಿದ್ದಾರೆ. ಫುಲ್ ಅಲ್ಲಿವರೆಗೂ ಬರೀ ಫ್ಲ್ಯಾಗ್ಗಳಿದೆ. ಇದೇ ಒಂದು ಕಂಪ್ಲೀಟ್ ದೇವಸ್ಥಾನದ ಒಂದು ಬಿಲ್ಡಿಂಗು. ಆರ್ಕಿಟೆಕ್ಚರ್ ನೋಡ್ಬೋದು ನೀವು, ಅವ್ರದ್ದೆಲ್ಲ ಒಂಥರ ಡಿಫ್ರೆಂಟ್ ಆಗಿರ್ತಕ್ಕಂಥ ಆರ್ಕಿಟೆಕ್ಚರು. ಝೂಮ್ ಮಾಡ್ಬಿಟ್ಟು ತೋರಿಸ್ತೀನಿ ಅಂತ ನೋಡಿ, ಸಖತ್ತಾಗಿದೆ ನೋಡಿ ಯಾವ ಥರ ಮಾಡಿದ್ದಾರೆ ಆರ್ಕಿಟೆಕ್ಚರ್ನ, ಥರ ಬ್ಯೂಟಿಫುಲ್ಲಾಗಿದೆ ಗುರು. ಸೊ ಇದೆಲ್ಲ ಆರ್ಕಿಟೆಕ್ಚರ್ ನೋಡಿ, ಒಂಥರ ಕಂಪ್ಲೀಟ್ ಡಿಫ್ರೆಂಟ್ ಆಗಿರೋದು ಅಂದ್ಕೊಳ್ಳಿ.
ಸೊ ಇವರೆಲ್ಲ ಬುದ್ಧಿಸ್ಟ್ ಮಾಂಕ್ಸ್, ಇವರೆಲ್ಲ ಒಳಗಡೆ ಪ್ರೇಯರು ಅದು ಇದೆಲ್ಲ ಮಾಡ್ತಿರ್ತಾರೆ ಅನ್ಕೊತೀನಿ. ಈ ಆ್ಯಂಗಲಿಂದ ನೋಡಿ ಏನು ಅದ್ಭುತವಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಮೇಲ್ಗಡೆ ಸ್ಕೈ ನೋಡಿ, ಮತ್ತು ಗೋಪುರದ ಥರ ಏನು ಮಾಡಿದ್ದಾರೆ ಇದನ್ನು ನೋಡಿ ಹೆಂಗಿದೆ ಆರ್ಕಿಟೆಕ್ಚರು. ಇದೊಂಥರ ಕಂಪ್ಲೀಟ್ ಡಿಫ್ರೆಂಟ್ ಆಗಿದೆ ಅಂತ ಹೇಳಿದರೆ ತಪ್ಪಾಗಲ್ಲ. ಸಖತ್ ಕ್ರೇಜಿಯಾಗಿದೆ ಗುರು ಇದು. ಸೊ ಇಲ್ಲಿಂದ ನಿಮಗೆ ಹಿಂದ್ಗಡೆ ಬ್ಯಾಕ್ ಟಾಪಲ್ಲಿ ಸ್ಕೈ ನೋಡಿ ಹೆಂಗೆ ಕಾಣಿಸ್ತಾ ಇರುತ್ತೆ, ಕ್ರೇಜಿಯಾಗಿದೆ. ಒಳಗಡೆಗೆ ಅಲೋ ಮಾಡಲಿಲ್ಲ ಅವರು, ಒಳಗಡೆ ಪ್ರೇಯರ್ ಮಾಡ್ತಿದ್ದಾರಂತೆ. ಸೊ ಹಾಗಾಗಿ ಬರೀ ಹೊರಗಡೆಯಿಂದ ಮಾತ್ರ ಒಂದು ವಿಡಿಯೋನ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ, ಸೈಡ್ ಟು ಸೈಡ್ ಆ್ಯಂಗಲಲ್ಲಿ. ಸೊ ಸಖತ್ತಾಗಿದೆ ಗುರು, ಒಂಥರ ಬ್ಯೂಟಿ ಮಾತ್ರ ಒಂಥರ ಇದೆಲ್ಲ ಕ್ರೇಜಿಯಾಗಿರೋ ಆರ್ಕಿಟೆಕ್ಚರು, ಕ್ರೇಜಿಯಾಗಿರ್ತಕ್ಕಂಥ ಒಂದು ಜಾಗ. ಹಿಂದ್ಗಡೆಗೆ ಎಲ್ಲೇ ನೋಡಿ ಹಿಲ್ ಟಾಪು, ಅದ್ಭುತನೇ ಅಂದ್ಕೊಳ್ಳಿ ಇದೆಲ್ಲ. Beauty beauty beauty. ಇದು ಕಂಪ್ಲೀಟ್ ಬ್ಯಾಕ್ ಸೈಡಲ್ಲಿ ಏನಿರುತ್ತಲ್ಲ ಅದು ಇದು. ಬೆಲ್ಸ್ ಇದ್ದಾವೆ ನೋಡಿ ಇಲ್ಲೆಲ್ಲ ಬೆಲ್ಸ್ ಇದ್ದಾವೆ, ಬನ್ನಿ ತೋರಿಸ್ತೀನಂತೆ. Bells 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 bells, ಇದೇ ಥರ ಎಷ್ಟೊಂದು ಬೆಲ್ಸ್ ಇದ್ದಾವೆ ಇಲ್ಲಿ, ಸೂಪರ್ ಆಗಿದ್ದಾವೆ ನೋಡಿ ಹೆಂಗಿದಾವೆ. ಓ ಓ ಓ ಇದು ಬಂದು ಇನ್ನೊಂದು ಸೈಡಿಂದ ವ್ಯೂ ಆಗಿರುತ್ತೆ. ಚೆನ್ನಾಗಿದೆ ಸ್ನೇಹಿತರೆ. ನೀವೇನಾದರೂ ಬಂದಿಲ್ಲ ಇಲ್ಲಿ ಅನ್ನೋದಾದರೆ ಆದಷ್ಟು ಬೇಗ ಪ್ಲ್ಯಾನ್ ಮಾಡಿಕೊಂಡು ಈ ಒಂದು ಜಾಗಕ್ಕೆ ಬಂದು ಮಸ್ತಾಗಿ ಎಂಜಾಯ್ ಮಾಡ್ಬಿಟ್ಟು ಹೋಗ್ಬೋದು ಅಂದ್ಕೊಳ್ಳಿ. ಫ್ಲ್ಯಾಗ್ಸ್ ನೋಡಿ ಹೆಂಗಿದೆ ನೋಡಿ ಸ್ನೇಹಿತರೆ. ಇವಾಗ ಬಂದು ಈ ಒಂದು ಟೆಂಪಲ್ನ ಬಾಗಿಲನ್ನು ತೆಗೆದಿದ್ದಾರೆ ಅಂದ್ಕೊಳ್ಳಿ. ಸೊ ಬನ್ನಿ ಒಳಗಡೆ ತೋರಿಸ್ತೀನಂತೆ. ಇದೇ ಮೇನ್ ಎಂಟ್ರಿ ಆಗಿರುತ್ತೆ. ಇಲ್ಲಿಂದ ಹಿಂಗೆ ಒಳಗಡೆ ಹೋದರೆ ನೋಡಿ ಭಗವಾನ್ ಬುದ್ಧ ಸ್ಟ್ಯಾಚು ಏನು ಅದ್ದೂರಿಯಾಗಿ ಕಾಣಿಸ್ತಾ ಇದೆ ಅಂದ್ಕೊಳ್ಳಿ. ಸಖತ್ ಕ್ರೇಜಿಯಾಗಿದೆ ನೋಡಿ. ಒಳಗಡೆ ಇಂಟೀರಿಯರ್ ಹೆಂಗಿದೆ, ಕಂಪ್ಲೀಟ್ ಇದು ಟೆಂಪಲ್ ಒಳಗಡೆಯ ಒಂದು ಇಂಟೀರಿಯರ್ ಅಂದ್ಕೊಳ್ಳಿ. ಸೊ ಬನ್ನಿ, ಹೀಗೆ ನಿಮ್ಗೆ ಒಂದೊಂದು ಒಂದೊಂದು ತೋರಿಸ್ತಾ ಹೋಗ್ತೀನಂತೆ. ಸೊ ನೋಡಿ ಯಾವ ಥರ ಇದೆ ಇಲ್ಲೆಲ್ಲ, ಕ್ರೇಜಿಯಾಗಿ ಮಾಡಿದ್ದಾರೆ. ವಾಲ್ ಪೇಂಟಿಂಗ್ ಆಗಿರ್ಬೋದು, ಕ್ರೇಜಿಯಾಗಿದೆ ಗುರು ಒಂಥರ. ನಾನು ಕ್ಯಾಮ್ರಾ ಅಲೋ ಇದೇನಾ ಇಲ್ವಾ ಅಂತ ಅಂದ್ಕೊಂಡಿದ್ದೆ ಅಂದ್ಕೊಳ್ಳಿ. ಸೊ ಕ್ಯಾಮ್ರಾ ಅಲೋ ಮಾಡಿದ್ದಾರೆ, ಫೋಟೋ ಅಲ್ಲ ವೀಡಿಯೋನೇ ತೆಗಿತಾ ಇದ್ದೀನಿ ಸ್ನೇಹಿತರೆ. ನೋಡಿ ಎಲ್ಲ ಏನೇನೋ ಇಟ್ಟಿದ್ದಾರೆ, ಏನಂತ ಮಾತ್ರ ಗೊತ್ತಿಲ್ಲ ಸೀರಿಯಸ್ ಆಗಿ ನನಗೆ. ಬಟ್ ಜಸ್ಟ್ ಒಂದು ವೀಡಿಯೋ ಕ್ಯಾಪ್ಚರ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬ್ಯೂಟಿಫುಲ್ ಆಗಿದೆ ಮಾತ್ರ. ಸೊ ಇದೆಲ್ಲ ಅವರು ಪ್ರೇಯರ್ ಮಾಡೋದಕ್ಕೆ ಕೂತ್ಕೊಳ್ತಕ್ಕಂಥ ಒಂದು ಆಸನಗಳಾಗಿರುತ್ತೆ. ನೋಡಿ ಹೆಂಗಿದೆ ಇದೆಲ್ಲ, ಸಖತ್ ಕ್ರೇಜಿಯಾಗಿ ಉಂಟು ಸ್ನೇಹಿತರೆ. ನೀವೇನಾದರೂ ಬಂದಿಲ್ಲ ಅಂದರೆ ಆದಷ್ಟು ಬೇಗ ಒಂದು ಪ್ಲ್ಯಾನ್ನ ಮಾಡಿಕೊಂಡು ಈ ಒಂದು ಬುದ್ಧನ ದೇವಾಲಯಕ್ಕೆ ಬಂದು ಭೇಟಿ ಕೊಡಿ. ನೋಡಿ ಯಾವ ಥರ ಇದೆ ಭಗವಾನ್ ಬುದ್ಧ ಸ್ಟ್ಯಾಚ್ಯೂ, ಕ್ರೇಜಿ ಮಾತ್ರ ಸ್ನೇಹಿತರೆ, ಇದು ಬ್ಯೂಟಿಫುಲ್ ಆಗಿದೆ. ಸೊ ಈ ಥರ ಫ್ಲ್ಯಾಗ್ ಥರ ಹಾಕಿದ್ದಾರೆ, ಏನಂತ ಗೊತ್ತಿಲ್ಲ ಸೀರಿಯಸ್ ಆಗಿ, ಬಟ್ ಸಖತ್ ಲುಕ್ ಕೊಡ್ತಾ ಇದೆ ಅಂದ್ಕೊಳ್ಳಿ ಅದೆಲ್ಲ ಒಂಥರ ನೋಡೋದಕ್ಕೆ. ನೋಡಿ ಹೆಂಗಿದೆ. ಸೊ ಇದೇ ಥರ ಇಲ್ಲೊಂದಿದೆ ನೋಡಿ, ಅಲ್ಲಿಂದ ಇಲ್ಲಿವರೆಗೂ ಸಖತ್ತಾಗಿದೆ ಮಾತ್ರ ಇದು ನೋಡೋದಕ್ಕೆ. ಇದೇ ಥರ ಮೂರು ಫ್ಲ್ಯಾಗ್ಗಳಿದೆ ಅಂದ್ಕೊಳ್ಳಿ. ಕೊನೆಗೂ ಈ ಒಂದು ಕ್ರೇಜಿ ಆದಂಥ ಬುದ್ಧನ ದೇವಾಲಯನ ನೋಡಿಬಿಟ್ಟು ನನ್ನ ರಿಟರ್ನ್ ಜರ್ನಿನ ಬೆಳೆಸುವ ಟೈಮ್ ಬರ್ತಾ ಇದೆ ಅಂದ್ಕೊಳ್ಳಿ. ಸೈಲೆಂಟ್ ಆಗಿದೆ ಗುರು, ಸಖತ್ತಾಗಿ ಪೀಸ್ಫುಲ್ ಆಗಿದೆ ಅಂದ್ಕೊಳ್ಳಿ. ನೀವೇನಾದರೂ ಬಂದಿಲ್ಲ ಅಂದರೆ ಆದಷ್ಟು ಬೇಗ ಈ ಒಂದು ಟೆಂಪಲ್ಗೆ ಪ್ಲ್ಯಾನ್ ಮಾಡಿಕೊಂಡು ಬಂದ್ಬಿಟ್ಟು ನಿಮ್ಮ ವಂಡರ್ಫುಲ್ ಮೆಮೊರೀಸ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಸೊ ಬನ್ನಿ, ಹೋಗ್ತಾ ಹೋಗ್ತಾ ಸಿಗ್ತೀನಂತೆ ನಿಮಗೆ. ಇದು ಮೇನ್ ಎಂಟ್ರೆನ್ಸು, ಇಲ್ಲಿಂದನೇ ನಾನು ಒಳಗಡೆ ಬಂದಿರೋದು. ಬಂದ ತಕ್ಷಣವೇ ಈ ಥರ ಒಂದು ಬುದ್ಧನ ದರ್ಶನ ಆಗುತ್ತೆ ನಿಮಗೆ. ಕ್ರೇಜಿಯಾಗಿದೆ ಗುರು.
ಈ ಒಂದು ಅದ್ಧೂರಿ ಜಾಗದಿಂದ ನನ್ನ ರಿಟರ್ನ್ ಪ್ರಯಾಣನ ಮೈಸೂರಿನತ್ತ ಬಳಸ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡಿದೆ ಅಂದ್ಕೊಳ್ಳಿ, ಒಂದು ಅದ್ಧೂರಿ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದರೆ ತಪ್ಪಾಗಲ್ಲ, ಸಖತ್ತಾಗಿತ್ತು. ಆಲ್ಮೋಸ್ಟ್ ಟೈಮು ಒಂದು 5 ಗಂಟೆ ಆಗಿದೆ. ನಾನು ಮೈಸೂರು ಸೇರೋಷ್ಟರಲ್ಲಿ ಕತ್ತಲೆ ಆಗೋಗ್ಬಿಡುತ್ತೆ. ಸೊ ಇಲ್ಲಿಂದ ಡೈರೆಕ್ಟಾಗಿ ಹೊರಡುವ ಇವಾಗ ನಿಮಗೆ ಮುಂದ್ಗಡೆ ಒಂದು ವ್ಯೂ ಇದೆ, ಅದನ್ನ ತೋರಿಸ್ಬಿಟ್ಟು ಅದಾದ ನಂತರ ಡೈರೆಕ್ಟಾಗಿ ಮತ್ತೆ ನಾನು ಮೋಟೋಲಾಗ್ ವ್ಯೂವಲ್ಲಿ ಸಿಗ್ತೀನಂತೆ. ಬನ್ನಿ, ನಮ್ಮ ರಿಟರ್ನ್ ಜರ್ನಿನ ಮುಂದುವರಿಸುವ. ಇದು ಟೆಂಪಲ್ ಏನಿದೆ ಅಲ್ವಾ, ಟೆಂಪಲ್ ಮುಂದ್ಗಡೆ ಇರ್ತಕ್ಕಂಥ ಒಂದು ವ್ಯೂ ಅಂದ್ಕೊಳ್ಳಿ. ಮಸ್ತಾಗಿರ್ತಕ್ಕಂಥ ಒಂದು ಲೊಕೇಶನಲ್ಲಿ ಇವತ್ತು ಟೆಂಪಲ್ ಮಾಡಿದ್ದಾರೆ ಸ್ನೇಹಿತರೆ. ನೀವೇನಾದರೂ ಬಂದಿದ್ದಿಲ್ಲ ಅಂದರೆ ವಿಸಿಟ್ ಮಾಡಿಬಿಟ್ಟು ನಿಮ್ಮ ಅದ್ಧೂರಿ ಸಮಯನ ಸ್ಪೆಂಡ್ ಮಾಡಿ ಒಳ್ಳೆ ಮೆಮ್ರೀಸ್ನ ಕ್ರಿಯೇಟ್ ಮಾಡ್ಕೊಂಡು ಹೋಗಿ. ಇದೇ ಟೆಂಪಲ್ನ ಒಂದು ಎಂಟ್ರಿ ಆಗಿರುತ್ತೆ. ಸೊ ಬನ್ನಿ, ಇವಾಗ ಮೋಟೋಲಾಗ್ ವ್ಯೂವಲ್ಲಿ ಸಿಗ್ತೀನಂತೆ ನಿಮಗೆ ಮತ್ತೆ.
Dhondenling Tibetan camp Bharat ಸರ್ಕಾರದ ಸಹಾಯದಿಂದ 1974ರಲ್ಲಿ ಈ ಒಂದು ಕ್ಯಾಂಪ್ನ ಸ್ಥಾಪಿಸಲಾಯಿತು. ಈ ಒಂದು ಕ್ಯಾಂಪ್ಗೆ ವಸತಿ ಕ್ವಾರ್ಟರ್ಸ್ಗಳು ಹಾಗೂ ಆಫಿಷಿಯಲ್ ಕಚೇರಿಗಳು, ಆಸ್ಪತ್ರೆ, ಶಾಲಾ ಕಟ್ಟಡಗಳು ಮತ್ತು ರಸ್ತೆ ಇತ್ಯಾದಿಗಳ ನಿರ್ಮಾಣದಲ್ಲಿ ಮೈಸೂರು ಪುನರ್ವಸತಿ ಮತ್ತು ಅಭಿವೃದ್ಧಿ ಸಂಸ್ಥೆಯಾದಂಥ MYRADA ಅವರು ತಾಂತ್ರಿಕವಾಗಿ ತಮ್ಮ ಬೆಂಬಲವನ್ನು ನೀಡಿರುತ್ತಾರೆ. ಈ ಒಂದು ಕ್ಯಾಂಪ್ನ ಒಟ್ಟು ವಿಸ್ತೀರ್ಣ ಬಂದು 3121.14 ಎಕರೆ ಭೂಮಿಯನ್ನು ಒಳಗೊಂಡಿರುತ್ತೆ. ಈ 3121.14 ಎಕರೆ ಭೂಮಿಯಲ್ಲಿ ವಸತಿ ಮತ್ತು ಕೃಷಿ ಉದ್ದೇಶಕ್ಕಾಗಿ ಮಂಜೂರು ಮಾಡಲಾಗಿರುತ್ತದೆ. ಈ ಒಂದು ಧೋಂಡೆನ್ಲಿಂಗ್ ಟಿಬೆಟಿಯನ್ ಕ್ಯಾಂಪ್ ಬಂದು ಕರ್ನಾಟಕ ಮತ್ತು ತಮಿಳುನಾಡು ಗಡಿ ಭಾಗದಲ್ಲಿರುತ್ತದೆ. ಇದಕ್ಕೆ ಹತ್ತಿರವಾದಂತಹ ಪಟ್ಟಣವೆಂದರೆ ಅದೇ ನಮ್ಮ ಕೊಳ್ಳೇಗಾಲ. ಈ ಒಂದು ಕ್ಯಾಂಪ್ಗೆ ನೀವು ಬರಬೇಕಾದ್ರೆ ಕೊಳ್ಳೇಗಾಲದಿಂದ 40 ಕಿಲೋಮೀಟರ್ಗಳ ದೂರನ ಕ್ರಮಿಸಬೇಕಾಗುತ್ತೆ. ಈ ಒಂದು ಕ್ಯಾಂಪ್ ಬಂದು ಸಮುದ್ರ ಮಟ್ಟದಿಂದ 3345 ಅಡಿ ಎತ್ತರದಲ್ಲಿರುತ್ತದೆ. ಇಲ್ಲಿನ ಹವಾಮಾನದ ಬಗ್ಗೆ ನೋಡೋದಾದರೆ ಈ ಸ್ಥಳದ ಸರಾಸರಿ ಉಷ್ಣತೆಯ ಬಂದು ಸುಮಾರು 20 ಡಿಗ್ರಿ ಸೆಲ್ಸಿಯಸ್ ಆಗಿರುತ್ತೆ. ಈ ಒಂದು ಕ್ಯಾಂಪ್ನ ಜನಸಂಖ್ಯೆ ಬಂದು 3160 ಆಗಿರುತ್ತೆ. ಅದರಲ್ಲಿ ಇವಾಗ ಸದ್ಯಕ್ಕೆ ಇರ್ತಕ್ಕಂಥ ಜನಸಂಖ್ಯೆ ಬಂದು 3075 ಜನಗಳು ಇಲ್ಲಿ ವಾಸವಾಗಿರುತ್ತಾರೆ. ಈ ಒಂದು ಕ್ಯಾಂಪ್ನಲ್ಲಿ ನಮಗೆ 22 ಹಳ್ಳಿಗಳು ಅಥವಾ ನಿರಾಶ್ರಿತರ ಶಿಬಿರಗಳನ್ನು ಒಳಗೊಂಡಿರುತ್ತದೆ. ಪ್ರತಿ ಒಂದು ನಿರಾಶ್ರಿತರ ಶಿಬಿರದಲ್ಲಿ 25ರಿಂದ 35 ಕುಟುಂಬಗಳು ನೆಲೆಸಿರುತ್ತದೆ. ಇವಾಗ ಬಂದು ನಿಮ್ಮೆಲ್ಲರ ತಲೆಯಲ್ಲಿ ಒಂದು ಯೋಚನೆ ಬಂದಿರಬಹುದು, ಏನಪ್ಪಾ ಅನ್ನೋದಾದ್ರೆ ಇಲ್ಲಿನ ಜನಗಳ ಜೀವನೋಪಾಯ ಏನಾಗಿರುತ್ತೆ? ಈ ಒಂದು ಸೆಟಲ್ಮೆಂಟ್ ಕ್ಯಾಂಪ್ನಲ್ಲಿ ನೆಲೆಸಿರ್ತಕ್ಕಂಥ ಜನಗಳಿಗೆ ಕೃಷಿ ಬಂದು ಮುಖ್ಯ ಆದಾಯದ ಮೂಲವಾಗಿದೆ. ಇಲ್ಲಿ ರೈತರು ಹೆಚ್ಚಾಗಿ ಜೋಳ, ರಾಗಿ ಮತ್ತು ಆಲೂಗಡ್ಡೆಯನ್ನು ವರ್ಷಕ್ಕೊಮ್ಮೆ ಬೆಳೆಯುತ್ತಾರೆ. ಈ ಒಂದು ಸೆಟಲ್ಮೆಂಟ್ ಕ್ಯಾಂಪ್ ಒಂದು ರೇನ್ ಶಾಡೋ ಏರಿಯಾ ಅಂತ ಕರೀತಾರೆ. ಯಾಕಪ್ಪ ಅನ್ನೋದಾದ್ರೆ ಈ ಒಂದು ಪ್ರದೇಶ ಒಂದು ಬೆಟ್ಟ ಗುಡ್ಡಗಳ ಅಡಿಯಲ್ಲಿ ಅಡಗಿರುತ್ತದೆ. ಹಾಗಾಗಿ ಇಲ್ಲಿ ಮಳೆಯ ಪ್ರಮಾಣ ತೀರಾ ಅಂದರೆ ತೀರಾ ಕಡಿಮೆಯಾಗಿರುತ್ತದೆ. ಯಾವ ಮಟ್ಟದಲ್ಲಿ ಮಳೆಯ ಪ್ರಮಾಣ ಕಡಿಮೆ ಇರುತ್ತದೆ ಅಂದರೆ ಇಲ್ಲಿನ ಜನಗಳಿಗೆ ಕುಡಿಯುವ ನೀರಿನ ಮೇಲೂ ಕೂಡ ಪ್ರಭಾವ ಬೀರುತ್ತದೆ. ಆ ಒಂದು ಉದ್ದೇಶದಿಂದ ಇಲ್ಲಿನ ಜನರು ಬಂದು ಕೃಷಿಯ ಹೊರತಾಗಿ ತಮ್ಮ ಜೀವನ ಮಟ್ಟಕ್ಕಾಗಿ, ಅಂದರೆ ತಮ್ಮ ಜೀವನವನ್ನು ಸಾಗಿಸಲು ಚಳಿಗಾಲದ ಅವಧಿಯಲ್ಲಿ ಸ್ವೆಟರ್ಗಳನ್ನು ಮಾರಾಟ ಮಾಡ್ತಾರೆ. ಸ್ವನಿರ್ಮಿತ ಸ್ವೆಟರ್ಗಳನ್ನು ಮಾರಾಟ ಮಾಡಿ ತಮ್ಮ ಜೀವನೋಪಾಯವನ್ನು ಕಂಡುಕೊಳ್ಳುತ್ತಾರೆ. ಈ ಒಂದು ಕ್ಯಾಂಪ್ನಲ್ಲಿ ಶೈಕ್ಷಣಿಕ ವ್ಯವಸ್ಥೆ ಹೆಂಗಿದೆಯಪ್ಪ ಅನ್ನೋದಾದರೆ, ಇಲ್ಲಿ 3 ಕಿಂಡರ್ ಗಾರ್ಟನ್ ಶಾಲೆಗಳಿರುತ್ತೆ. ಅದರ ಜೊತೆಗೆ ಒಂದು ಪ್ರೈಮರಿ ಸ್ಕೂಲ್, ಅದು ಬಂದು 10ನೇ ತರಗತಿಯವರೆಗೆ ಇರುತ್ತದೆ. ಈ ಒಂದು ಕ್ಯಾಂಪ್ನಲ್ಲಿ ವೈದ್ಯಕೀಯ ಸೇವೆ ಯಾವ ಥರ ಇದೆ ಅಂತ ನೋಡೋದಾದರೆ, ಒಂದು ಆಧುನಿಕ ಅಲೋಪತಿ ಆಸ್ಪತ್ರೆ ಇರುತ್ತದೆ. ಅದರ ಜೊತೆಗೆ ಒಂದು ಟಿಬೆಟಿಯನ್ ವೈದ್ಯಕೀಯ ಆಸ್ಟ್ರೋ ಸಂಸ್ಥೆ ಕೂಡ ಒಂದು ಅಂಗವಾಗಿರುತ್ತದೆ. ಈ ಒಂದು ಸೆಟಲ್ಮೆಂಟ್ ಕ್ಯಾಂಪ್ ಏನಿದೆ ಗೊತ್ತಾ, ಧೋಂಡೆನ್ಲಿಂಗ್, ಇದರಲ್ಲಿ ನಮಗೆ 5 ಮಾನೆಸ್ಟರಿಗಳನ್ನು ನೋಡೋಕೆ ಸಿಗುತ್ತೆ. ಅಂದರೆ 5 ಮಠಗಳನ್ನು ಹೊಂದಿದೆ ಅಂತ ಹೇಳಬಹುದು. ಯಾವುದಪ್ಪ ಆ ಒಂದು 5 ಮಠಗಳು ಅನ್ನೋದಾದರೆ, ಮೊದಲನೆಯದಾಗಿ ಜಾಂಗ್ಚೆನ್ ಮಠಗಳು, ಅಂದರೆ ಜಾಂಗ್ಚೆನ್ ಮಾನೆಸ್ಟರಿ. ಅದಾದ ನಂತರ Taksham monastery, ಅಂದರೆ ತಕ್ಷಮ್ ಮಠಗಳು. ಅದಾದ ನಂತರ Tanak monasteries, ಅಂದರೆ ತನಕ್ ಮಠಗಳು. ಅದಾದ ನಂತರ ಮತ್ತೆ ಬರುವುದು ದ್ರಾಗ್ಯಲ್ ಮಠಗಳು, ಅಂದರೆ ದ್ರಾಗ್ಯಲ್ ಮಾನೆಸ್ಟರಿ. ಕೊನೆಯದಾಗಿ ಇರತಕ್ಕಂಥ ಒಂದು ಮಾನೆಸ್ಟ್ರಿ ಬಂದು Bayoe monastery, ಅಂದರೆ ಬಯೋ ಮಠಗಳು ಅಂತ ಕೂಡ ಕರೆಯುತ್ತಾರೆ. ಈ ಒಂದು 5 ಮಾನೆಸ್ಟ್ರಿಗಳನ್ನು, ಅಂದರೆ 5 ಮಠಗಳನ್ನು ನೀವು ಈ ಒಂದು ಟಿಬೆಟಿಯನ್ ಸೆಟಲ್ಮೆಂಟ್ ಕ್ಯಾಂಪಲ್ಲಿ ನೋಡಬಹುದಾಗಿರುತ್ತೆ. ನಿಮ್ಮ ಕಣ್ಣಿಗೆ ಕಾಣಸಿಗುತ್ತದೆ. ನೀವು ಯಾವತ್ತಾದರೂ ಈ ಒಂದು ಪ್ರದೇಶಕ್ಕೆ, ಈ ಒಂದು ಸೆಟಲ್ಮೆಂಟ್ ಕ್ಯಾಂಪ್ಗೆ ಭೇಟಿ ನೀಡಿದರೆ ಈ 5 ಮಾನೆಸ್ಟ್ರಿಗಳಿಗೆ ತಪ್ಪದೇ ಭೇಟಿ ನೀಡಿ. ಯಾಕಂದರೆ ಇದರ ಒಂದು ನಿರ್ಮಾಣ ಏನಿದೆ ಅಲ್ವಾ, ವಾಸ್ತು ಏನಿದೆ ಅಲ್ವಾ, ಕಟ್ಟಡ ನಿರ್ಮಾಣ ಶೈಲಿ ಏನಿದೆ ಅಲ್ವಾ, ತುಂಬ ಅದ್ಭುತವಾಗಿರುತ್ತೆ. ಸೊ ಹಾಗಾಗಿ ಈ ಎಲ್ಲ ಒಂದು ಮಾನೆಸ್ಟ್ರಿಗೆ ಭೇಟಿ ನೀಡೋದನ್ನು ಮಾತ್ರ ಮರೆಯಕ್ಕೆ ಹೋಗಬೇಡಿ. ಕಣ್ಣಿಗೆ ಮುದ ನೀಡ್ತಕ್ಕಂಥ ಬೆಟ್ಟ ಗುಡ್ಡಗಳ ಸಾಲಿನಲ್ಲಿ ಅದರ ಮಧ್ಯ ರಾರಾಜಿಸುತ್ತಿರುವ ಒಂದು ಅತ್ಯಂತ ಶಾಂತಿದಾಯಕ ಮಾನೆಸ್ಟ್ರಿ ಆಗಿದೆ ಅಂತ ಹೇಳಿದರೆ ತಪ್ಪಾಗಲ್ಲ. ನೀವೇನಾದರೂ ಈ ಒಂದು ಜಾಗಕ್ಕೆ ಇನ್ನೂವರೆಗೂ ಭೇಟಿ ನೀಡಿಲ್ಲ ಅಂದರೆ ಇವಾಗಲೇ ನಿಮ್ಮ ಒಂದು ಸಮಯನ ಈ ಒಂದು ಜಾಗಕ್ಕೋಸ್ಕರ ಅಂತ ಮುಡಿಪಾಗಿಟ್ಟು ನಿಮ್ಮ ಪ್ಲ್ಯಾನ್ನ ಮಾಡಿಕೊಂಡು ಆದಷ್ಟು ಬೇಗ ಬಂದು ಈ ಒಂದು ಜಾಗನ ನೋಡಿಕೊಂಡು ಕಣ್ಣು ತುಂಬ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನೋಡಿ ಸ್ನೇಹಿತರೆ, ಈ ಒಂದು ಅದ್ಭುತವಾದ ಪ್ಲೇಸಿಂದ ನನ್ನ ರಿಟರ್ನ್ ಜರ್ನಿನ ಶುರು ಮಾಡಿದ್ದೀನಿ. ಆಲ್ಮೋಸ್ಟ್ ಕತ್ಲೆ ಆಗಕ್ಕೆ ಬಂದಿದೆ ಅಂದ್ಕೊಳ್ಳಿ. ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂದ್ಕೊಳ್ಳಿ. ನೀವೇನಾದರೂ ಬಂದಿದ್ದಿಲ್ಲ ಅಂದರೆ ಆದಷ್ಟು ಬೇಗ ಬಂದು ವಿಸಿಟ್ ಮಾಡಿ, ನಿಮ್ಮ ಅದ್ಧೂರಿ ಟೈಮ್ನ ಸ್ಪೆಂಡ್ ಮಾಡಿಬಿಟ್ಟು ಒಳ್ಳೊಳ್ಳೆ ಮೆಮ್ರೀಸ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ನೋಡಿ ಮುಂದ್ಗಡೆ ಬೆಟ್ಟದ ವ್ಯೂ ಯಾವ ಥರ ಇದೆ ಅಂತ. ಆದರೆ ಏನೇ ಹೇಳಿ ಸ್ನೇಹಿತರೆ, ಇದು ಏನಿವರು ಜಾಗ ಚೂಸ್ ಮಾಡ್ಕೊಂಡಿದಾರಲ್ವಾ, ಅದು ಮೇನ್ ಮ್ಯಾಟ್ರ್ ಆಗೋದು ಅಂದ್ಕೊಳ್ಳಿ. ಎಂಥ ಲೊಕೇಶನಲ್ಲಿದೆ ಗುರು ಜಾಗ ಇವರು ತೊಗೊಂಡಿರೋದು. Oh my goodness, oh my goodness, serious ಆಗಿ ಮುಂದ್ಗಡೆ ಎದ್ದ ತಕ್ಷಣ ನೋಡಿದ್ರೆ ಹೆವೆನ್ಲಿ ಫೀಲಿಂಗ್ ಆಗಿರ್ತಕ್ಕಂಥ ಹಿಲ್ ಸ್ಟೇಷನ್ ಅನ್ಕೊಳ್ಳಿ. ಅಲ್ಲಿ ನೋಡಿ ಸನ್ಸೆಟ್ ಆಗ್ತಾ ಉಂಟು, ಹೆಂಗೆ ಕಾಣಿಸ್ತಾ ಇದೆ ನೋಡಿ. ಇಂಥ ಒಂದು ಜಾಗದಲ್ಲಿ ಇವರು ಈ ಒಂದು ಮಾನೆಸ್ಟ್ರಿನ ಮಾಡ್ಕೊಂಡಿದ್ದಾರೆ, ಅಂದರೆ ಟಿಬೆಟಿಯನ್ ಕ್ಯಾಂಪ್ನ ಮಾಡ್ಕೊಂಡಿದ್ದಾರೆ ಅಂದ್ಕೊಳ್ಳಿ. ಅವು ನೋಡಿ ಸ್ನೇಹಿತರೆ, ಅದ್ಧೂರಿಯಾದಂಥ ಒಂದು ಸನ್ಸೆಟ್ ಯಾವ ಥರ ಕಾಣಿಸ್ತಾ ಇದೆ ಅಂದರೆ ಸೀರಿಯಸ್ ಆಗಿ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗಲ್ಲ ಅಂದ್ಕೊಳ್ಳಿ. ಸೂರ್ಯನ ಕಿರಣಗಳೇನಿದೆ ಪ್ರಕಾಶಮಾನವಾಗಿ ಆ ಬೆಟ್ಟದ ಹಿಂಬದಿಯಿಂದ ಬರ್ತಾ ಇದೆ ಅಂದ್ಕೊಳ್ಳಿ. ಮಸ್ತಾಗಿ ರಿಫ್ಲೆಕ್ಟ್ ಆಗ್ತಿದೆ, ಸೈಕಾಗಿ ಫೀಲ್ ಇದೆ ಅಂದ್ಕೊಳ್ಳಿ. Beauty beauty. ನೋಡಿ ಸ್ನೇಹಿತರೆ, ಲೆಫ್ಟ್ ಸೈಡಲ್ಲಿ ಏನು ಕಾಣಿಸ್ತಿದೆ ಗೊತ್ತಾ, ಇದೆಲ್ಲನೂ ಅವ್ರು ಇರೋದಕ್ಕೆ ಅಂತ ಮಾಡ್ಕೊಂಡಿರ್ತಕ್ಕಂಥ ಕ್ವಾರ್ಟರ್ಸ್ ಆಗಿದೆ. ಅದ್ದೂರಿಯಾಗಿ ಮಾಡ್ಕೊಂಡಿದ್ದಾರೆ, ಒಟ್ಟಿನಲ್ಲಿ ವೆಲ್ ಪ್ಲ್ಯಾಂಡ್ ಅಂದ್ಕೊಳ್ಳಿ. ಆ ಪೋರ್ಷನ್ ಆಫ್ the quarters ಏನು ಮನೆಗಳಿದೆ ಅಲ್ಲ, ಸೈಕ್ ಅನ್ಕೊಳ್ಳಿ ಒಂಥರ. ಹಿಂದ್ಗಡೆ ಅದ್ದೂರಿ ಬೆಟ್ಟ, ಅದರ ಜೊತೆಗೆ ಒಂದು ಸನ್ಸೆಟ್ಟು ನೋಡ್ತಾ ಕೂತ್ಕೊಂಡ್ರೆ ಈವ್ನಿಂಗಲ್ಲಿ ಆಹಾ ಹೆಂಗಿರುತ್ತೆ ಹೇಳಿ. ಕ್ರೇಜಿ ಗುರು ಇವರೆಲ್ಲ.
ಎಲ್ಲೆಲ್ಲಿಂದನೋ ಬಂದ್ಬಿಟ್ಟು ಈ ಲೆವೆಲಲ್ಲಿ ಎಲ್ಲನೂ ಇವರು ಸೆಟ್ ಮಾಡ್ಕೊಂಡಿದ್ದಾರೆ ಅಂದರೆ ಅದನ್ನು ಅಪ್ರಿಷಿಯೇಟ್ ಮಾಡಲೇಬೇಕು ನಿಜವಾಗ್ಲೂ. ಸೂಪರ್ ಡೂಪರ್ ಕ್ರೇಜಿ ಅಂತಾರಲ್ಲ ಹಂಗೆ. M village, O village. So ಇವರೆಲ್ಲ ಇನ್ನೊಂದು ಏನು ಮಾಡ್ಕೊಂಡಿದ್ದಾರೆ ಅಂದರೆ ಅವ್ರವ್ರದ್ದೇ ಒಂದೊಂದು ಕ್ವಾರ್ಟರ್ಸ್ನ ಬೇರೆ ಬೇರೆ ಹೆಸರಲ್ಲಿ ಮಾಡ್ಕೊಂಡಿದ್ದಾರೆ. ಅಂದರೆ M village, K village, S village, O village ಅಂದ್ಕೊಂಡು. ಅದೇನಕ್ಕೆ ಆ ಥರ ಮಾಡ್ಕೊಂಡಿದ್ದಾರೆ ಗೊತ್ತಿಲ್ಲ. ಮೋಸ್ಟ್ಲಿ ಅವ್ರದ್ರಲ್ಲೇ ಇವಾಗ ಬೇರೆ ಬೇರೆ ಥರ ಇರ್ಬೋದು ಅಂತ ಅನಿಸುತ್ತೆ. ಅದಲ್ಲದೆ ಈ ಥರದ್ದು ಚಿಕ್ಕ ಚಿಕ್ಕ ಟೆಂಪಲ್ಗಳು ಸುಮಾರಿದೆ. ಆ ಒಂದೊಂದು ವಿಲೇಜ್ ಏನಿದೆ ಗೊತ್ತಾ, ಆ ಒಂದೊಂದು ವಿಲೇಜ್ಗೂ ಕೂಡ ಈ ಥರದ್ದು ಚಿಕ್ಕ ಚಿಕ್ಕ ಟೆಂಪಲ್ಗಳಿದೆ. ಸೊ ಹಂಗಾಗಿ ಪ್ರತಿಯೊಂದು ವಿಲೇಜಲ್ಲಿ ಒಂದು ಚಿಕ್ಕ ಟೆಂಪಲ್ ಇದೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಹೆಂಗಿದೆ. ಇದು ಒಂದು ವಿಲೇಜು, ಅದರಲ್ಲಿ ಇರ್ತಕ್ಕಂಥ ಒಂದು ಟೆಂಪಲ್ ಅಂದ್ಕೊಳ್ಳಿ. ಸೊ ಇದೇ ಥರ ಸುಮಾರು ಒಂದೊಂದು ವಿಲೇಜಲ್ಲಿ ಒಂದೊಂದು ಟೆಂಪಲ್ಗಳನ್ನ ಮಾಡ್ಕೊಂಡಿದ್ದಾರೆ. ಒಟ್ಟಿನಲ್ಲಿ ಏನೋ ಒಂದು ಸಕ್ಕದಾಗಿ ಮಾಡ್ಕೊಂಡಿದ್ದಾರೆ. ಬಟ್ ಅವ್ರಿಗೆ ಬೇಸಿಕ್ ನೀಡ್ಸ್ ಆಗಲಿ, ಬೇಸಿಕ್ ಫೆಸಿಲಿಟಿ ಆಗಲಿ ಏನೇನು ಬೇಕು ಪ್ರತಿ ಒಂದನ್ನು ನೀಟ್ ಆ್ಯಂಡ್ ಕ್ಯೂಟಾಗಿ ಮಾಡ್ಕೊಂಡಿದ್ದಾರೆ. ಎಲ್ಲನೂ ವೆಲ್ ಪ್ಲ್ಯಾಂಡ್ ಮತ್ತು ವೆಲ್ ಡಿಸೈನ್ಡ್ ಅಂತ ಹೇಳಿದರೆ ತಪ್ಪಾಗಲ್ಲ. ಆ ಲೆವೆಲಲ್ಲಿ ಮೇಂಟೈನ್ ಮಾಡಿದ್ದಾರೆ. ಖುಷಿ ಆಯಿತು ಅಂದ್ಕೊಳ್ಳೋದೆಲ್ಲ ನೋಡಿ. ವಾವ್, ನೋಡಿ ಇಲ್ಲಿ ಮುಂದೆ ನೋಡಿ ಹೆಂಗಿದೆ. ಸೊ ಈ ಥರದ್ದು ಸುಮಾರು ಆರ್ಕಿಟೆಕ್ಚರ್ಗಳು ಸಿಗುತ್ತೆ ನಿಮಗೆ ಹೋಗ್ತಾ ಹೋಗ್ತಾ ಅಂದಿವೆ. ನೋಡಿ ಹೆಂಗಿದೆ ಇದು ಮುಂದೆ, ಈ ಆರ್ಕಿಟೆಕ್ಚರ್ ಕಂಪ್ಲೀಟಾಗಿ ಒಂಥರ ಡಿಫ್ರೆಂಟ್ ಆಗಿದೆ. ಸೊ ಈ ಥರದ್ದು ಸುಮಾರು ಸಿಗುತ್ತೆ ನಿಮಗೆ ಹೋಗ್ತಾ ಇದ್ದಂಗೆ ಹೋಗ್ತಾ ಇದ್ದಂಗೆ ಹಂಗೆ ನೋಡ್ತಾ ಹೋಗ್ತಾ ಇರ್ಬೋದು ನೀವು. ಇದು ಬಂದು ಮತ್ತೆ ಒಂದು ಬೇರೆ ವಿಲೇಜ್ ಆಗಿದೆ, ಅವ್ರದ್ದೇ ಟಿಬೆಟಿಯನ್ದು. ಸೊ ಇಲ್ಲಿ ಕೂಡ ಈ ಥರದ ಒಂದು ಅದ್ಧೂರಿಯಾದಂಥ ಸೀನ್ ಇದೆ. ನೋಡಿ ಹೆಂಗುಂಟು ಇಲ್ಲಿ ಬ್ಯೂಟಿ ಗುರು. ಇಲ್ಲಿ ನೋಡಿ, ಇದು ಒಂದು ಟೆಂಪಲ್ ಮಾಡ್ಕೊಂಡಿರೋದು, ಕ್ರೇಜಿ ಮಾತ್ರ. ಸೊ ಇಲ್ಲಿಗೆ ಈ ಒಂದು ಟಿಬೆಟಿಯನ್ ಕ್ಯಾಂಪ್ ಎಂಡ್ ಆಗುತ್ತೆ. ಇನ್ನು ಮುಂದೆ ಬಂದು ಟಿಬೆಟಿಯನ್ ಕ್ಯಾಂಪ್ ಇರಲ್ಲ, ಬೇರೆ ಕಾಮನ್ ಸ್ಟಾರ್ಟ್ ಆಗುತ್ತೆ ಅಲ್ಲಿಂದ. ಸೊ ನಿಮ್ಮೆಲ್ರಿಗೂ ಈ ಒಂದು ಟಿಬೆಟ್ ಕ್ಯಾಂಪ್ ಜರ್ನಿ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ಇವಾಗ ಏನಿಲ್ಲ ಮುಂದೆ ತೋರಿಸೋದಕ್ಕೆ. ಸೊ ಡೈರೆಕ್ಟ್ ನಾನು ಮೈಸೂರಿನತ್ತ ನನ್ನ ಪ್ರಯಾಣನ ಬೆಳೆಸ್ತೀನಿ. ಆಲ್ಮೋಸ್ಟ್ ಆ್ಯಸ್ ಪರ್ ಮ್ಯಾಪ್ ಬಂದು, ಅಂದರೆ ಮ್ಯಾಪಿನ ಪ್ರಕಾರ ನನ್ನ ಸಮಯ ಬಂದು 8:30ಗೆ ಮೈಸೂರಿಗೆ ತಲುಪ್ತೀನಿ ಅಂತ ತೋರಿಸ್ತಾ ಇದೆ. ಸೊ ಆರಾಮಾಗಿ ಹೋಗೋಣ, ಅರ್ಜೆಂಟ್ ಏನಿಲ್ಲ, ಬಿಂದಾಸಾಗಿ ಎಂಜಾಯ್ ಮಾಡಿಕೊಂಡು ರೈಡ್ ಮಾಡ್ಕೊಂಡು ಹೋಗೋಣ, ಯಾವುದೇ ಥರದ ತೊಂದರೆ ಇಲ್ಲ. ಸೊ ಇವತ್ತಿನ ಈ ಒಂದು ಜರ್ನಿ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಚಾನಲ್ಗೆ ಹೊಸದಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮರೆಯೋಕ್ಕೆ ಹೋಗಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ಒಂದು ಹೊಸ ಹೊಸ ವಿಡಿಯೋದಲ್ಲಿ ನಿಮ್ಮೆಲ್ರಿಗೂ ಸಿಗ್ತೇನಂತೆ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ, ನಗ್ತಾ ಇರಿ. ಜೈ ಹಿಂದ್, ವಂದೇ ಮಾತರಂ.